ಮೈದುಂಬಿ ಹರಿಯುತ್ತಿರುವ ಆ ನದಿಯನ್ನ ದಾಟಿ ಹೋಗುವುದಾದ್ರೂ ಹೇಗೆ ಅಂತ.
ಅಕ್ಕ, ಅದಕ್ಕೇಕೆ ನೀನು ಚಿಂತಿಸುತ್ತಿರುವೆ? ಅದು ನೋಡು, ಅಂಬಿಗ ಬರುತ್ತಿದ್ದಾನೆ. ಅಂಬಿಗ, ನಮ್ಮನ್ನು ಈ ದಡದಿಂದ ಆ ದಡಕ್ಕೆ ಸೇರಿಸು.
ತುಂಬಿ ಹರಿಯುತ್ತಿರುವ ನದಿಯಲ್ಲಿ ಅರುಗೋಲು ಹಾಕಲು ಸಾಧ್ಯವಿಲ್ಲ ತಾಯಿ.
ನೋಡು, ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಕೊಡುತ್ತೇವೆ. ಮೊದಲು ನಮ್ಮನ್ನು ಈ ದಡದಿಂದ ಆ ದಡಕ್ಕೆ ಸೇರಿಸು.
ದುಡ್ಡಿನ ಪ್ರಶ್ನೆ ಅಲ್ಲ ತಾಯಿ, ತುಂಬಿ ಹರಿಯುತ್ತಿರುವ ನದಿಯಲ್ಲಿ ಅರುಗೋಲು ಹಾಕಲು ಸಾಧ್ಯವಿಲ್ಲ. ಮೇಲಾಗಿ ಗಾಳಿಯು ರಭಸವಾಗಿ ಬೀಸುತ್ತದೆ. ತುಂಬಿದ ನದಿಯಲ್ಲಿ ಅರುಗೋಲು ನಾನು ಹಾಕಿದರೆ ಸೀದಾ ಯಮನ ಪಾದ ಸೇರುವಂತಾಗುತ್ತೆ ತಾಯಿ.
ಸರಿ ಬಿಡಪ್ಪ, ನಿನ್ನಿಷ್ಟ. ಅಮ್ಮ, ಅಂಬಿಗ ಬರದಿದ್ರೆ ಏನಂತೆ, ನಡೀರಿ, ಈ ದಡದಿಂದ ಆ ದಡಕ್ಕೆ ನಾವು ನಡೆದುಕೊಂಡೇ ಹೋಗೋಣ.
ಹುಲಿಗೆಮ್ಮ, ನಿನಗೇನು ಹುಚ್ಚ? ತುಂಬಿ ಹರಿತಾ ಇರೋ ಆ ನದಿಯಲ್ಲಿ ನಡೆದು ಹೋಗೋದಾದ್ರೂ ಹೇಗೆ ಸಾಧ್ಯನಾ ಅದು?
ಹಸುರಮ್ಮ, ನೀನು ಸುಮ್ಮನೆ. ಹುಲಿಗೆಮ್ಮಳ ಶಕ್ತಿ ನಿನಗಿನ್ನೂ ಗೊತ್ತಿಲ್ಲ. ಅವಳು ಏನ್ ಮಾಡ್ತಾಳೆ ಅದು ನಾವು ನೋಡೋಣ.
ಆಯ್ತು ಬಿಡು, ನನಗೇನು ಗಂಟು ಹೋಗುತ್ತೆ, ನಾನು ಸುಮ್ಮನೆ ಇರ್ತೀನಿ. ಬೇಕಾದ್ರೆ ನೀನು ಹೋಗು.
ಅಮ್ಮ, ನಡೆ ಹೋಗೋಣ.
ನಾನು ಬರ್ತೀನಮ್ಮ ನಿನ್ ಜೊತೆ. ಆದ್ರೆ ಈ ತುಂಬಿದ ದ- ನದಿಯನ್ನು ದಾಟುವುದು ಹೇಗೆ?
ಅದೇಕೆ ಸಾಧ್ಯವಿಲ್ಲಮ್ಮ? ಅಸಾಧ್ಯವಾದದ್ದನ್ನು ಸಾಧ್ಯ ಮಾಡಿ ತೋರಿಸುವುದೇ ನಮ್ಮದು. ನಡಿ ಹೋಗೋಣ ನಡಿ.
ನಿಲ್ಲು ತಾಯಿ, ನೀರಿನೊಂದಿಗೆ ಹುಚ್ಚಟನ ಮಾಡುವುದು ಸರಿಯಲ್ಲ. ತುಂಬಿದ ನದಿಯ ದಾಟಬೇಕಾದರೆ ಅಷ್ಟು ಸುಲಭದ ಮಾತಲ್ಲ. ಇಪ್ಪತ್ತು ವರ್ಷದಿಂದ ಈ ನದಿಯ ಅನುಭವ ಅನುಭವ ನನಗಿದೆ. ಹೆಣ್ಣಾದ ನೀನು ಈ ದಡದಿಂದ ಆ ದಡಕ್ಕೆ ಹೇಗೆ ಜಿಗಿತ್ತು ತಾಯಿ?
ಅಂಬಿಗ, ನಾನು ಈ ನೀರಿನಲ್ಲಿ ಈಜಿ ದಡ ಸೇರುವುದಿಲ್ಲ. ಒಮ್ಮಿಂದೊಮ್ಮೆಲೆ ಈ ದಡದಿಂದ ಆ ದಡಕ್ಕೆ ಜಿಗಿಯುತ್ತೇನೆ.
ತಾಯಿ, ಈ ದಡದಿಂದ ಆ ದಡಕ್ಕೆ ನೀನೇನು ಆಂಜನೇಯನೇ? ತಮಾಷೆ ಮಾತಲ್ಲ ತಾಯಿ.
ತಮಾಷೆ ಮಾತಲ್ಲ ಅಂಬಿಗ, ನೋಡು ನನ್ನ ಚಮತ್ಕಾರವನ್ನು.
ಇದೇನು ಆಶ್ಚರ್ಯ!
ಏಳವಳಿಯ ದಾಟಿ ಕಾಲಾವಳಿಯ ಮಾಡಿ ನಡುನಾಡಲಾಳಿ ಯಾವಗದಾಳಮ್ಮ, ನಡುನಾಡ ದಾರಿಯು ನೆಡದಾಳಮ್ಮ, ನಡುನಾಡಲ ಯಾವಗದಾಳಮ್ಮ.
ನಡನಾಡಲಾಳೆ ಒಗದಾಳಮ್ಮ, ನಡನಾಡಲಾಳೆ ಒಗದಾಳಮ್ಮ.
ಏನ್ ನಡುನಾಡ ಲಾಳೆ ಒಗದ.
ಅಮ್ಮ ಅಮ್ಮ,
ಅಮ್ಮ
ಅಕ್ಕ ನೀನು ಬಾರೆ.
ಬೇಡ, ನೀನ್ ಅಲ್ಲೇ ಇರು, ನೀನ್ ಅದೇ ದಡದ ಮೇಲಿರು, ನಾನು ಇಲ್ಲೇ ಇರ್ತೀನಿ.
ಇದು ಏನು ಆಶ್ಚರ್ಯ! ಈ ದಡದಿಂದ ಆ ದಡಕ್ಕೆ ಒಮ್ಮೆಳೆ ಜಿಗಿದಳೆ. ಇವಳು ದೊಡ್ಡ ಪವಾಡ ಸರಿ, ಇವಳು ಸಾಮಾನ್ಯರಲ್ಲ.
ಇದು ಕನಸಲ್ಲ, ನನಸು. ನೋಡ್ತಾ ಇರು, ಇದು ನಮ್ಮ ತಂಗಿ ಹುಲಿಗೆಮ್ಮಳ ಪವಾಡ. ಆ ದಡದ ಮೇಲೆ ಹುಲಿಗೆಮ್ಮ ದೇವಸ್ಥಾನ ಎಂದು, ಈ ಊರಿನಲ್ಲಿ ಹೊಸೂರಮ್ಮ ದೇವಸ್ಥಾನ ಎಂದು ದೊಡ್ಡ ಮಟ್ಟದಲ್ಲಿ ಪ್ರಸಿದ್ಧಿಯಾಗುತ್ತೆ. ನೀನೇ ನೋಡ್ತಾ ಇರು. ನಡೆ ಹೋಗೋಣ.
ಅಮ್ಮ, ಅದು ಅಲ್ಲಿ ಕಾಣುವ ಕಟ್ಟೆಗೆ ನೀನು ಹೋಗು, ಅದೇ ನಿನ್ನ ವಾಸಸ್ಥಳ. ಮುಂದೊಂದು ದಿನ ಆ ಕಟ್ಟೆಯು ಮುದ್ದಮ್ಮನ ಕಟ್ಟೆ ಎಂದು ಹೆಸರುವಾಸಿಯಾಗುತ್ತದೆ.
ಆಗಲಿ
ಅಮ್ಮ, ನಿನ್ನ ಮುಂಭಾಗದಲ್ಲಿಯೇ ನಾನು ವಾಸಿಸುತ್ತೇನೆ. ದೇಶದಲ್ಲಿರುವ ಎಲ್ಲ ಭಕ್ತರ ಮನೆಗೆ ಹೋಗಿ ನನ್ನ ಭಂಡಾರದ ಮಹಿಮೆಯನ್ನು ತೋರಿಸಿ ನನ್ನ ಗುಡಿಗೆ ಧಾವಿಸಿ ಬರುವಂತೆ ಮಾಡುತ್ತೇನೆ. ಅಮ್ಮ, ಪ್ರತಿಯೊಬ್ಬ ಭಕ್ತರ ಮನೆಯಲ್ಲಿ ಅವರವರ ಕುಲದೇವತೆಯಾಗಿ ನೆಲೆಸುತ್ತೇನೆ. ಅಮ್ಮ, ಮಾದರ ಮನೆಯಲ್ಲಿ ಮಾತಂಗಿಯಾಗಿ, ಕುಂಬಾರ ಮನೆಯಲ್ಲಿ ಕಾಳಮ್ಮಳಾಗಿ, ಜಾಡರ ಮನೆಯಲ್ಲಿ ಶಂಕ್ರಮ್ಮಳಾಗಿ, ಒಡ್ಡರ ಮನೆಯಲ್ಲಿ ದುರ್ಗಮ್ಮಳಾಗಿ, ಬಡಿಗೇರ ಮನೆಯಲ್ಲಿ ದ್ಯಾವಮ್ಮಳಾಗಿ, ಹೀಗೆ ಹಲವಾರು ಹೆಸರುಗಳಿಂದ ಅವತರಿಸಿ ಬರುತ್ತೇನೆ. ಅಮ್ಮ, ನೀನು ಆ ಕಟ್ಟೆಗೆ ಹೋಗು, ನಾನು ಬರುತ್ತೇನೆ.
ಆಗಲಿ, ನಿನ್ನ ಆಜ್ಞೆಯಂತೆ ನಾನು ಅಲ್ಲಿ ಹೋಗುತ್ತೇನೆ.